ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಾವೆಲ್ಲ ಹಿಂದೂ, ಸನಾತನ ಹಿಂದೂ ಧರ್ಮಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ.
ತರುವ ಮುಖಾಂತರ ಆ ಮತಾಂಧ ಶಮೀರ್ ಇವತ್ತು ನಮ್ಮೆಲ್ಲ ನಿದ್ದೆ ಕೆಡಿಸಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಮೀರ್ ಸಾದಿಕಗಳು, ನಮ್ಮ ಧರ್ಮದಲ್ಲಿ ಹುಟ್ಟಿ ಮೀರ್ ಸಾದಿಕಗಳು ನಮ್ಮ ಧರ್ಮಕ್ಕೆ ಅಪಚ್ಯುತಿ ತರ್ತಾ ಇದ್ದಾರೆ, ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಅಪಚ್ಯುತಿ ತರ್ತಾ ಇದ್ದಾರೆ. ಇಂಥವರನ್ನ ನಾವು ಸಹಿಸ
ಎಲ್ಲ ಒಂದು.
ಮರಿಗಮ್ಮ ದೇವಸ್ಥಾನ ಗೊತ್ತಲ್ಲ? ಸರಿ, ಅಲ್ಲಿ ಬನ್ನಿ.
ಬಂಧುಗಳೇ, ನಾವಿವತ್ತು ಶ್ರೀ ಗ್ರಾಮ ದೇವತೆಯಾದಂಥ ಶ್ರೀ ಸಲ್ಲಾಪುರ ಮರಗಮ್ಮ ಗ್ರಾಮ ದೇವತೆ ಆವರಣದಿಂದ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಸಮಸ್ತ ಗೌರಿಬಿದನೂರಿನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಹಳ್ಳಿಗಳಿಂದ ಬಂದಿರುವಂತಹ ಎಲ್ಲ ನಾಗರಿಕ ಹಿಂದೂ ಬಾಂಧವರು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಯಾವುದೇ ಪಕ್ಷಾತೀತವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ಹಿಂದೂ ಸಂಘಟನೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಾತೆಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಮಸ್ತ ಹಿಂದೂ ಬಾಂಧವರು ಇಂತಹ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೊಂದು ದಿನ ಇಂಥ ಪುಂಡಕೋರರನ್ನ, ಧರ್ಮದ್ರೋಹಿಗಳನ್ನ ನಾವೆಲ್ಲ ಮಟ್ಟಾಕ್ಬೇಕಾದ್ರೆ ಇವತ್ತು ಹಿಂದೂ ಜಾಗೃತ ಆಗಬೇಕು. ಆ ಹಿಂದೂ ಜಾಗೃತ ಆಗೋದಕ್ಕೆ ಇವತ್ತೆಲ್ಲ ಎಲ್ಲ ರಾಜ್ಯಾದ್ಯಂತ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಗೌರಿಬಿದನೂರಲ್ಲೂ ಸಹ ಎಲ್ಲ ಹಿಂದೂ ಬಾಂಧವರು ಸೇರಿ ನಾವೆಲ್ಲ ಈ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಇದು ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಗೌರಿಬಿದನೂರಿಂದ ಗಾಂಧಿ ಸರ್ಕಲಲ್ಲಿ ಜಮಾವಣೆ ಆಗಿ, ಅಲ್ಲಿ ಸರ್ಕಲ್ ಸುತ್ತಲೂ ಜಮಾವಣೆ ಆಗಿ, ಅಲ್ಲಿ ಸುಮಾರು 1.75 ಗಂಟೆಗಳ ಕಾಲ ಈ ಒಂದು ಧರ್ಮಸ್ಥಳ ಕ್ಷೇತ್ರ ಬಗ್ಗೆ ಯಾರ್ಯಾರು ಸಂಚನ್ನ ರೂಢಿಸಿದ್ದಾರೆ, ಈ ಧರ್ಮದ್ರೋಹಿ ಕೆಲಸಗಳು ಯಾರ್ಯಾರು ಮಾಡಿದ್ದಾರೆ ಅನ್ನೋದನ್ನ ನಮ್ಮೆಲ್ಲ ನಾಯಕರು ಮಾತನಾಡ್ತಾರೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಮುಂದೆ ಇಂಥ ಅನಾಹುತಗಳಿಗೆ ಎಡೆ ಮಾಡಿಕೊಡ್ದಿರ ನಾವೆಲ್ಲ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಒಂದಾಗಿ ನಾವೆಲ್ಲ ಜಾಗೃತರಾಗಬೇಕು, ಜಾಗೋ ಹಿಂದೂಗಳಾಗಬೇಕು ನಾವಂತ ಹೇಳ್ತಾ ಮತ್ತೊಮ್ಮೆ ನಾವು ಕರೆಯನ್ನ ಕೊಡ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಭಾರತ್ ಮಾತಾ ಕಿ!
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ನಾವೆಲ್ಲ ಒಂದು, ನಾವೆಲ್ಲ.
ಗೌರಿಬಿದನೂರು ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಧರ್ಮಸ್ಥಳ ದೇವಸ್ಥಾನದ ಪರವಾಗಿ, ಆಮೇಲೆ ನಮ್ಮ ಧರ್ಮ ವಿರೋಧಿಗಳ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮದ ಉಳಿವಾಗಿ ಧರ್ಮ ಯುದ್ಧ ಅಂತ ಕ್ಯಾಪಿಟಲ್ ಕೆಳಗಡೆ ನಾವು ಹೋರಾಟ ಶುರು ಮಾಡಿದ್ದೀವಿ. ಇವತ್ತು ಗೌರಿಬಿದನೂರಲ್ಲಿ ಮೆರವಣಿಗೆ ಮಾಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಇದು ನಿರಂತರವಾಗಿ ಈ ಹೋರಾಟ ನಡೀತಾನೆ ಇರುತ್ತೆ. ಹಿಂದೂಯಿಸಂ ಉಳಿಬೇಕಂದ್ರೆ ಇದು ಒಂದ್ ದಿವಸ ಹೋರಾಟ ಮಾಡಿ ನಿಲ್ಲಿಸುವಂಥದ್ದಲ್ಲ, ನಿರಂತರವಾಗಿ ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ನಡೀತಲೇ ಇರ್ತದೆ ಅಂತ ಹೇಳ್ತೀನಿ.
ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು.
ಸರ್, ಈ ಹೋರಾಟ ಎಲ್ಲಿಂದ ಎಲ್ಲಿವರೆಗೂ ನಡೆಯುತ್ತೆ ಮತ್ತೆ ಇತರೆ ಭಾಗಗಳೆಲ್ಲಾದರೂ ಹೋಗ್ತಾ ಇದ್ದೀರಾ?
ಇವತ್ತು ಏನು ಈ ನಮ್ಮ ಆರಾಧ್ಯ ದೈವ, ಹಿಂದೂಗಳ ಒಂದು ದೇವರು, ಆರಾಧ್ಯ ದೇವರು, ಆಮೇಲೆ ನಂಬಿಕೆ ಇರತಕ್ಕಂಥ ಮಂಜುನಾಥ ಸ್ವಾಮಿ ಆ ಒಂದು ಪುಣ್ಯಕ್ಷೇತ್ರವನ್ನು ಒಂದು ಪಿತೂರಿ ಮಾಡಿ 13 ವರ್ಷಗಳಿಂದ ಸುಮಾರು ಸೌಜನ್ಯ ಅಂತ ಮೊದಲಿಟ್ಕೊಂಡ್ರು, ಆಮೇಲೆ ಅನನ್ಯ ಭಟ್ ಅಂತ ಇಟ್ಕೊಂಡ್ರು. ಏನೋ ಒಂದು ಮಾಡಿ ಈ ಒಂದು ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಅಂತ ಏನು ಷಡ್ಯಂತ್ರ ಹೂಡಿದ್ದಾರೆ, ಆ ಷಡ್ಯಂತ್ರ ಹೂಡಿರ್ತಕ್ಕಂಥ ಈ ಕಾಣದ ಕೈ ಏನು ಕೈಗಳಿವೆ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ನಮ್ಮ ಒಂದು ಹೋರಾಟ ಇದ್ದೇ ಇರುತ್ತೆ. ಏನು ಈ ಒಂದು ಕಾಣದ ಕೈಗಳು ಅಂತಂದರೆ ನಿಮಗೆಲ್ಲ ಈಗೆಲ್ಲ ರಾಜ್ಯದ ಜನಕ್ಕೆ ಅರ್ಥ ಆಗಿದೆ. ನಮ್ಮನ್ನು ಆಳುವಂಥ ದೊರೆಗಳ ಅವ್ರ ಪ್ರೋತ್ಸಾಹ ಇಲ್ಲದೆ ಇದ್ದರೆ ಇಷ್ಟೊಂದು ಆಗ್ತಿರ್ಲಿಲ್ಲ. ಯಾಕಂತಂದರೆ ನಿರಂತರವಾಗಿ 60 ದಿನ ಆಯಿತು. ಮೊದಲನೇ ದಿನನೇ ಅವರು ಬುರುಡೆ ತಂದಾಗ ಬುರುಡೆ ಎಲ್ಲಿಂದ ತಂದೆ ಅಂತೇಳಿ ಈಗಾಗಲೇ ನಿಮ್ಮ TV ಚಾನಲ್ಗಳೆಲ್ಲ ಬಂದಿದೆ, ನಮ್ಮ ಎಲ್ಲ ಭಕ್ತರಿಗೂ ಅರ್ಥ ಆಗಿದೆ. ಅದರಿಂದ ಈ ಹೋರಾಟ ಇವತ್ತೇನು ಸಾಂಕೇತಿಕವಾಗಿ ಎಲ್ಲರೂ ನಮ್ಮ ಧರ್ಮೀಯರು ಸೇರಿಕೊಂಡು ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕು. ಆ ಮಂಜುನಾಥ ಸ್ವಾಮಿಯ ಒಂದು ಆ ಕ್ಷೇತ್ರದ ಪುಣ್ಯಕ್ಷೇತ್ರದ ಆ ಪಾವಿತ್ರ್ಯತೆ ಏನು ಸುಮಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ಇದೆ, ಅದನ್ನು ಈ ಷಡ್ಯಂತ್ರಗಳಿಂದ ಕಾಪಾಡಿಕೊಂಡು ಒಳ್ಳೆಯ ಒಂದು ನಮ್ಮ ಧರ್ಮಕ್ಕೆ ಒಳ್ಳೆಯದಾಗಬೇಕು ಅಂತ ಕೇಳ್ಕೊಳ್ತಾ ಇವತ್ತು ನಮ್ಮ ಗೌರಿಬಿದನೂರು ಪಟ್ಟಣದಲ್ಲಿ ಎಲ್ಲರೂ ಕೂಡ ಏನು ನಮ್ಮ ಸಾರ್ವಜನಿಕರು ಕೂಡ ಭಾಗವಹಿಸಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಇದು ಎಲ್ಲಿವರೆಗೂ ಅಂತಂದರೆ ಪೂರ್ತಿ ಇದು ಕೊನೆಗಾಣೋವರೆಗೂ. ಈಗೇನು ಇವ್ರನ್ನ ಜಯಂತನ ಅರೆಸ್ಟ್ ಮಾಡಬೇಕು, ಆಮೇಲೆ ತಿಮ್ಮರೋಡಿ.
ಹಲೋ, ಮಾನವ ಸರಪಳಿಯನ್ನ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸರ್ಕಲ್ ಮಾಡ್ಕೊಳ್ಳಿ. ಸರ್ಕಲ್ ಮಾಡಿ ಎಲ್ಲರೂ ಮಾನವ ಸರಪಳಿ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಸರ್ಕಲ್ ಮಾಡ್ಕೊಳ್ಳಿ, ಭಕ್ತ ಮಹಾಶಯರೇ, ಸರ್ಕಲ್ ಮಾಡಿ ಮಾನವ ಸರಪಳಿಯನ್ನು ಮಾಡಿ. ಮಾನವ ಸರಪಳಿ ಮಾಡಿ ಒಂದು 2 ನಿಮಿಷ ಕಾಲ ರಕ್ತದಾನ ಮಾಡೋಣ. ದಯವಿಟ್ಟು ಈ ಒಂದು ಧರ್ಮಸ್ಥಳದ ಒಂದು ಮಂಜುನಾಥ ಸ್ವಾಮಿಯ ವಿಶೇಷವಾದ ಒಂದು ವಿಷಯ, ದೇವರ ಒಂದು ಧರ್ಮ ಯುದ್ಧವನ್ನು ಮಾಡ್ತೀವಿ ಗೌರಿಬಿದನೂರಲ್ಲಿ. ದಯವಿಟ್ಟು 2 ನಿಮಿಷಗಳ ಕಾಲ ರಕ್ತದಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಈ ಒಂದು 2 ನಿಮಿಷದಲ್ಲಿ ಈ ಒಂದು ಮೆಮೊರಾಂಡವನ್ನು ನಮ್ಮ ತಹಸೀಲ್ದಾರ್ ಅವರಿಗೆ ಒಂದು ಹ್ಯಾಂಡ್ ಓವರ್ ಮಾಡೋಣ. ದಯವಿಟ್ಟು ದಯವಿಟ್ಟು ಎಲ್ಲ ಹಿಂದೆ ಹೋಗಿ, ಇಲ್ಲಿ ಬಂದಿರೋರೆಲ್ಲ ಹಿಂದೆ ಹೋಗಿ, ದಯವಿಟ್ಟು ಎಲ್ಲ ಮಾನವ ಸರಪಳಿ ಮಾಡಿ, ರಕ್ತದಾನ ಮಾಡಿ.
ನಾವೆಲ್ಲ ಮಾನವ ಸರಪಳಿಗೆ ಹೋಗೋಣ. 2 ನಿಮಿಷಗಳ ಕಾಲ ಧರ್ಮಸ್ಥಳದ ಬಗ್ಗೆ ಒಂದು ಘೋಷಣೆ ಕಾಲ ಮಾಡೋಣ. ಘೋಷಣೆಯನ್ನು ಕೂಗಿದ ನಂತರ
ಎಲ್ಲ ಒಂದು.
ಮರಿಯಮ್ಮ ದೇವಸ್ಥಾನ ಗೊತ್ತಲ್ಲ? ಸರಿ, ಅಲ್ಲಿ ಬನ್ನಿ.